Kannada ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ. ಇವತ್ತಿನ ವಿಡಿಯೋದಲ್ಲಿ ಮನೆ ಕಟ್ಟುವಾಗ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ನಡೆಯುವ ಮೋಸಗಳು ಏನು ಮತ್ತು ಮನೆ ಕಟ್ಟುವುದರ ಬಗ್ಗೆ ಹಲವಾರು ವಿಷಯಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ಮನೆ ಕಟ್ಟಲು ಒಂದು ಸ್ಕ್ವೇರ್ ಫೀಟ್ಗೆ 1400, 1500, 1600ಗೆ ಮನೆ ಕಟ್ಟಿಕೊಡ್ತೇನೆ ಅಂತ ಹೇಳುತ್ತಾರೆ. ಆದರೆ ನೀವು ಮುಂದೆ ನಿಂತು ಮನೆ ಕಟ್ಟುವ ಸಾಮಗ್ರಿಗಳನ್ನು ತೆಗೆದುಕೊಟ್ಟು ಕೂಲಿ ಕೊಟ್ಟು ಮನೆ ಕಟ್ಟಿದರೂ ಕೂಡ ಈ ರೇಟ್ನಲ್ಲಿ ಮನೆ ಕಟ್ಟಲು ಸಾಧ್ಯ ಇಲ್ಲ ಅನ್ನೋದೇ ನಿಜ. ನಿಮ್ಮ ಮನೆಯನ್ನು ರೇಟ್ ಕಮ್ಮಿಯಾಗಿ ಮಾಡೋಕೆ ಒಬ್ಬ ಕಾಂಟ್ರಾಕ್ಟರ್ ಇದ್ದಾನೆ ಅನ್ನೋದು ಮುಖ್ಯ ಅಲ್ಲ. ನೀವು ಮಾತಾಡಿದ ರೇಟ್ನಲ್ಲಿ ನಿಮ್ಮ ಮನೆ ಕೆಲಸ ಪೂರ್ತಿ ಮುಗಿದು ನಿಮ್ಮ ಕೈಗೆ ಸಿಗ್ತಾ ಅನ್ನೋದು ಮುಖ್ಯ. ಯಾರೋ ಹೇಳಿದ್ರು ಅಂತ ಮೋಸ ಹೋಗಬೇಡಿ. ಚೆನ್ನಾಗಿ ವಿಚಾರಣೆ ಮಾಡಿಬಿಟ್ಟು ನಿರ್ಧರಿಸಿ. ಅದಕ್ಕೆ ಅಂತ ರೇಟ್ ಜಾಸ್ತಿ ಕೊಟ್ಟು ಮೋಸ ಹೋಗಬೇಡಿ. ಮನೆ ಕಟ್ಟಬೇಕಾದರೆ ನೀವು ತುಂಬ ಕಷ್ಟಗಳನ್ನು ಅನುಭವಿಸಿರುವಿರಿ. ಎಷ್ಟೋ ವರ್ಷಗಳು ಕಷ್ಟಪಟ್ಟು ದುಡಿದು ನಮ್ಮ ಕುಟುಂಬಕ್ಕೆ ಒಂದು ಸ್ವಂತ ಮನೆ ಬೇಕು ಅಂತ ಕನಸು ಮಾಡಿ, ಆ ಕನಸನ್ನು ನನಸಾಕಲು ನೀವು ಕಷ್ಟಪಟ್ಟು ದುಡಿದ ಹಣವನ್ನೆಲ್ಲ ಮನೆ ಕಟ್ಟಲು ಖರ್ಚು ಮಾಡಿ, ಅದಿಲ್ಲದೆ ಹೋಮ್ ಲೋನ್ ತಗೊಂಡು ಕೈಯಲ್ಲಿ ಇರುವ ಹಣಕ್ಕಿಂತ ಜಾಸ್ತಿ ಹಣ ಸಾಲ ತಗೊಂಡು ಮನೆ ಕಟ್ಟುವಾಗ ನಿಮ್ಮ ಮನಸ್ಸಿನಲ್ಲಿ ನಮ್ಮ ಮನೆ ಚೆಂದಾಗಿ ಬರುತ್ತೆ ಅನ್ನೋ ನಂಬಿಕೆಯಿಂದ ಇರುತ್ತೀರ. ಆಗ ಮನೆ ಕೆಲಸಗಳಲ್ಲಿ ತಪ್ಪು ನಡೆಯುವಾಗ ಮನಸ್ಸಿಗೆ ಕಷ್ಟ ಆಗುತ್ತೆ, ತಡೆದುಕೊಳ್ಳಲಾಗದ ಸಂಕಟ ಆಗುತ್ತೆ. ಈ ಥರ ಆಗಬಾರದು, ನೀವು ಎಚ್ಚರವಾಗಿ ಇರಬೇಕು. ಅದಕ್ಕೆ ಈ ವಿಡಿಯೋ. ಈ ವಿಡಿಯೋ ಪೂರ್ತಿ ಮನೆ ಕಟ್ಟುವಾಗ ನೀವು ಮೋಸ ಹೋಗಬಾರದು ಅನ್ನೋದಕ್ಕೆ ಮಾತ್ರ. ನೀವು ನನಗೆ ಕೆಲಸ ಕೊಡಿ ಅಂತ ನಾನು ಯಾವ ವಿಡಿಯೋದಲ್ಲೂ ಹೇಳಲ್ಲ, ಇನ್ನು ಮುಂದೆ ಹೇಳುವುದೂ ಇಲ್ಲ. ನೀವು ಮೋಸ ಹೋಗಿ ನಿಮ್ಮ ಮನೆ ಅರ್ಧದಲ್ಲಿ ನಿಲ್ಲಬಾರದು ಅಂದರೆ ಈ ವಿಚಾರಗಳನ್ನು ತಿಳಿದುಕೊಳ್ಳಿ. ಮರಳು ಮಾಡುವ ಮಾತುಗಳನ್ನು ಕೇಳಿ ಮೋಸ ಹೋಗಬೇಡಿ. ಮನೆ ಕಟ್ಟುವಾಗ ಮೊದಲು ಮೋಸ ನಡೆಯುವುದು ಸ್ಕ್ವೇರ್ ಫೀಟ್ ರೇಟ್ನಲ್ಲಿ. ಅದು ಹೇಗೆ ಅಂತ ನೋಡಿದರೆ ಉದಾಹರಣೆಗೆ ತಿಳಿಸುತ್ತೇನೆ. ನಿಮ್ಮ ಕೈಯಿಂದ ಸಾಮಗ್ರಿಗಳನ್ನು ತಗೊಂಡು ಜನರಿಗೆ ಕೂಲಿ ಕೊಟ್ಟು ಸಿಮೆಂಟ್, ಕಬ್ಬಿಣ, ಟೈಲ್ಸ್, ಮರಳು, ಎಲೆಕ್ಟ್ರಿಕಲ್, ಪ್ಲಂಬಿಂಗ್, ಪೇಂಟ್ ಎಲ್ಲ ಸಾಮಗ್ರಿಗಳನ್ನು ತಗೊಳ್ಳೋಕ್ಕೆ ಅದಕ್ಕೆ ಅಂತ ಒಂದು ಬೆಲೆ ಇರುತ್ತೆ. ಹಾಗಾದರೆ ಎಷ್ಟು ಚದರ ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ ಅಂತ ಒಂದು ಲೆಕ್ಕ ಇರುತ್ತೆ. ಆದರೆ 1400, 1500, 1600 ಅಂತ ರೇಟ್ ಮಾತಾಡಿ ಮನೆ ಕೆಲಸ ಮುಗಿದ ಮನೆಯವರನ್ನು ಒಂದು ಸಾರಿ ಕೇಳಿ ನೋಡಿ. ಈ ಕೆಲಸ ಈ ರೇಟ್ನಲ್ಲಿ ಬರೋಲ್ಲ, ಆ ಕೆಲಸ ಈ ರೇಟ್ನಲ್ಲಿ ಬರೋಲ್ಲ ಅಂತ ಮಾರ್ಕೆಟ್ ರೇಟ್ಗಿಂತ ಜಾಸ್ತಿ ಹಣವನ್ನು ತಗೊಂಡ್ರು ಕೆಲಸಗಳು ಚೆಂದಾಗಿ ಮಾಡಿಲ್ಲ, ಟೈಲ್ಸ್ ಸರಿಯಾಗಿ ಅಂಟಿಸಿಲ್ಲ, ಕಿಟಕಿ ಚೌಕಟ್ಟಿನಿಂದ ಹಿಡಿದು ಯಾವ ಫಿಟ್ಟಿಂಗ್ಸು ಸರಿಯಾಗಿಲ್ಲ, ಪ್ಲಾಸ್ಟರಿಂಗ್ ಎಲ್ಲ ಈಗಲೇ ಉದುರೋಗ್ತಾ ಇದೆ, ಈಗಲೇ ಕ್ರ್ಯಾಕ್ಸ್ ಜಾಸ್ತಿ ಕಾಣ್ತಿದೆ, ನಾವು ಕೇಳಿದ ಜಾಗದಲ್ಲಿ ಸ್ವಿಚ್ ಬಾಕ್ಸ್ ಮಡಗಿಲ್ಲ, ಇದೇ ಸಾಕು, ಎಲ್ಲ ಕಡೆ ಮಡಗಿದರೆ ಚೆನ್ನಾಗಿರೋಲ್ಲ ಅಂತ ಯಾವ ಯಾವ ಕತೆನೋ ಹೇಳಿದರು. ಆಮೇಲೆ ನಾನು ಬೇರೆ ಜನರನ್ನು ಕರೆದುಕೊಂಡು ಆಲ್ಟ್ರೇಷನ್ ಕೆಲಸ ಮಾಡಿದೆ. ಲೆಕ್ಕ ಹಾಕಿ ನೋಡಿದರೆ ಸ್ಕ್ವೇರ್ ಫೀಟ್ 2500 ಬರುತ್ತೆ ಅಂತ ಹೇಳುತ್ತಾರೆ. ಮುಖ್ಯವಾಗಿ ಎಲ್ಲರಿಗೂ ಈ ಥರ ಆಗುತ್ತೆ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಎಲ್ಲ ಮೇಸ್ತ್ರಿ, ಕಾಂಟ್ರಾಕ್ಟರ್, ಇಂಜಿನಿಯರ್ಸು ಮೋಸ ಮಾಡಲ್ಲ. ಕಡಿಮೆ ರೇಟ್ನಲ್ಲಿ ಕೆಲಸ ಮಾಡುವವರು ಏನೇನು ಮೋಸ ಮಾಡ್ತಾರೆ ಅಂತ ನೋಡಿದರೆ, ಕಾಲಂ ಪೋಸ್ಟ್ ನಿಲ್ಲಿಸಲು, ಗೋಡೆ ಕಟ್ಟೋಕೆ ಪಾಯ ತೆಗೆಯಲು ಅಂತ ಗುಂಡಿ ತೋಡುವಾಗ ಅಳತೆ ಕಡಿಮೆ ಮಾಡುತ್ತಾರೆ. ಕಾಲಂ ಪೋಸ್ಟ್ ಕಬ್ಬಿಣ ಕಟ್ಟುವಾಗ 6 ರಾಡ್ ಹಾಕುವ ಜಾಗದಲ್ಲಿ 4 ರಾಡ್ ಹಾಕುವುದು, 10 mm ಬಳಸುವ ಜಾಗದಲ್ಲಿ 8 mm ಬಳಸುವುದು, 16 mmಗೆ ಬದಲು 12 mm ಬಳಸುವುದು. ರೂಫ್ ಕಾಂಕ್ರೀಟ್ ಹಾಕಲು ಕಬ್ಬಿಣ ಕಟ್ಟುವಾಗ 5 ಇಂಚ್ 6 ಇಂಚ್ ಗ್ಯಾಪ್ಗೆ ಒಂದು ಕಟ್ಟುವ ಬದಲು 6 ಇಂಚ್ 6.5 ಇಂಚ್ 7 ಇಂಚಿಗೆ ಒಂದು ಎಂದು ರಾಡ್ ಕಡಿಮೆ ಮಾಡುತ್ತಾರೆ. ಕಾಂಕ್ರೀಟ್ನಲ್ಲಿ ಮರಳು ಜಾಸ್ತಿ ಮಿಕ್ಸಿಂಗ್ ಮಾಡುತ್ತಾರೆ. ಗುಣಮಟ್ಟವಿಲ್ಲದ ಇಟ್ಟಿಗೆ ಬ್ರಿಕ್ಸ್ ಉಪಯೋಗಿಸುತ್ತಾರೆ. ಲೋಕಲ್ ಬ್ರ್ಯಾಂಡ್ ಬೆಲೆ ಕಮ್ಮಿಯಾದ ಸಿಮೆಂಟ್ ಬಳಸಬಹುದು. ಸಿಲ್ ಸ್ಲ್ಯಾಬ್ ಕಾಂಕ್ರೀಟ್ ಹಾಕಲ್ಲ. ಲಿಂಟಲ್ ಕಾಂಕ್ರೀಟ್ ಎತ್ತರ ಕಡಿಮೆ ಮಾಡುತ್ತಾರೆ. ಸಜಾ ಕಡಿಮೆ ಮಾಡ್ತಾರೆ. ಎಲ್ಲ ವಿಧವಾದ ಫಿಟ್ಟಿಂಗ್ ಸರಿಯಾಗಿರೋಲ್ಲ. ಪ್ಲಾಸ್ಟರಿಂಗ್ ಅಂತೂ ಕಣ್ಣಲ್ಲಿ ನೋಡಲಿಕ್ಕೆ ಆಗುವುದಿಲ್ಲ. ಪಟ್ಟಿ ಮಾಡಿ ಸರಿಪಡಿಸುತ್ತಾರೆ ಅಂದರೆ ಪಟ್ಟಿ ಮಾಡುವುದಿಲ್ಲ, ಮಾಡಿದರೂ ಸರಿ ಇರಲ್ಲ. ಈ ಥರ ಒಂದು ಗಂಟೆ ಹೇಳ್ಕೊಂಡೇ ಹೋಗಬಹುದು. ಕಡಿಮೆ ರೇಟ್ನಲ್ಲಿ ಮನೆ ಕಟ್ತಾರೆ ಅಂತ ನಂಬಿಕೆ ಇಟ್ಟು ಮೋಸ ಹೋಗಬೇಡಿ. ಇಷ್ಟು ವರ್ಷ ಕಾಯುತ್ತಿದ್ರಿ, ಇನ್ನೂ ಸ್ವಲ್ಪ ಟೈಮ್ ತಗೊಳ್ಳಿ. ನಿಮ್ಮ ಮನೆ ಕಟ್ಟುವ ಮೇಸ್ತ್ರಿ, ಕಾಂಟ್ರಾಕ್ಟರ್, ಇಂಜಿನಿಯರ್ ಯಾರಾದರೂ ಸರಿ, ಅವರು ಇದಕ್ಕೆ ಮುಂಚೆ ಕಟ್ಟಿದ ಮನೆಗಳನ್ನು ಒಂದು ಸಾರಿ ನೋಡಿ. ಮುಖ್ಯವಾಗಿ ಆ ಮನೆಯ ಓನರ್ ಜೊತೆ ಮಾತಾಡಿ ವಿಚಾರಿಸಿ. ಆಗ ಒಂದು ಐಡಿಯಾ ನಿಮಗೆ ಸಿಗುತ್ತೆ, ಇವರಿಗೆ ನಮ್ಮ ಮನೆ ಕಟ್ಟುವ ಕೆಲಸ ಕೊಡುವುದೇ ಬೇಡವೋ ಅಂತ. ಸ್ಕ್ವೇರ್ ಫೀಟ್ ರೇಟ್ ಬಗ್ಗೆ ಫ್ರೆಂಡ್ಸ್, ನೆಂಟರು, ಪಕ್ಕದ ಮನೆಯವರು, ಸದ್ಯದಲ್ಲಿ ಮನೆ ಕಟ್ಟಿದವರು ಅಂತ ವಿಚಾರಣೆ ಮಾಡಿ. ಆಗ ನಿಮಗೆ ಗೊತ್ತಾಗುತ್ತೆ, ಈ ರೇಟ್ನಲ್ಲಿ ಮನೆ ಕಟ್ಟೋಕ್ಕೆ ಆಗೋಲ್ಲ, ಆದರೂ ನಾವು ಕಟ್ಟುತ್ತೀವಿ ಅಂತ ಅವರು ಹೇಳಿದರೆ ಅದು ನಮ್ಮನ್ನು ಮೋಸ ಮಾಡಲು ಅಂತ. ಸರಿ ಆಯಿತು, ಸ್ಕ್ವೇರ್ ಫೀಟ್ 2500 ಕೊಟ್ಟರೆ ಮನೆ ಚೆನ್ನಾಗಿ ಗುಣಮಟ್ಟವಾಗಿ ಮಾಡಿ ಕೊಡ್ತಾರಾ ಅಂತ ಕೇಳಿದರೆ ಕಟ್ಟುತ್ತಾರೆ. ಆದರೆ ಕಡಿಮೆ ರೇಟ್ನಲ್ಲಿ ಮಾಡುವ ಕೆಳ ದರ್ಜೆಯ ಕೆಲಸಗಳು ಈ ರೇಟ್ನಲ್ಲಿ ಮಾಡುವವರು ಇದ್ದಾರೆ ಅನ್ನೋದು ನಿಜ.
ಇದಕ್ಕೆ ಏನು ಮಾಡುವುದು? ಮೋಸ ಮಾಡುವವರಿಂದ ನಮ್ಮ ಮನೆ ಮತ್ತು ಹಣವನ್ನು ಕಾಪಾಡಲು ಮತ್ತು ಒಳ್ಳೆಯ ಕೆಲಸಗಾರರನ್ನು ಅನುಮಾನ ಪಡದೇ ಇರಲು ಏನು ಮಾಡಬೇಕೆಂದರೆ, ಈಗ ನೀವು ಮನೆ ಕಟ್ಟಲು ರೆಡಿ ಅಂದರೆ ಫಸ್ಟು ಒಂದು ಆರ್ಕಿಟೆಕ್ಟ್ ಇಂಜಿನಿಯರನ್ನು ಹೋಗಿ ನೋಡಿ. ನಿಮ್ಮ ಮನೆಯ ಪ್ಲ್ಯಾನ್ ಹಾಕಿಕೊಡುತ್ತಾರೆ ಮತ್ತು ಕನ್ಸಲ್ಟಿಂಗ್ ಮಾಡ್ತಾರೆ. ನಿಮ್ಮ ಮನೆಯ ಪ್ಲಾನ್ಗೆ ಸ್ಕ್ವೇರ್ ಫೀಟ್ ರೇಟ್ ಎಷ್ಟು ಅಂತ ಅವರ ಹತ್ತಿರ ಕೇಳಿ, ಅವರು ತಿಳಿಸುತ್ತಾರೆ. ಅವರು ಹೇಳಿದ ರೇಟ್ನಲ್ಲಿ ಕಾಂಟ್ರಾಕ್ಟರ್, ಮೇಸ್ತ್ರಿ ಯಾರಾದರೂ ಒಬ್ಬರ ಹತ್ರ ಮನೆ ಕಟ್ಟುವ ಕೆಲಸವನ್ನು ಕೊಡಿ. ಆಗ ಆರ್ಕಿಟೆಕ್ಟ್ ಇಂಜಿನಿಯರ್ ಮೇಲ್ವಿಚಾರಣೆಯಲ್ಲಿ ಅವರ ಕೆಲಸ ಇರುವುದರಿಂದ ಗುಣಮಟ್ಟವಿಲ್ಲದ ಕೆಲಸ ಅವರು ಮಾಡುವುದಿಲ್ಲ. ಆ ಕೆಲಸ ಮಾಡುವುದಕ್ಕೆ ಆರ್ಕಿಟೆಕ್ಟ್ ಇಂಜಿನಿಯರ್ ಬಿಡುವುದಿಲ್ಲ. ನೀವೇ ಗುಣಮಟ್ಟವಿಲ್ಲದ ವಸ್ತುಗಳನ್ನು ಉಪಯೋಗ ಮಾಡೋಣ ಅಂದರೂ ಅವರು ಒಪ್ಪುವುದಿಲ್ಲ. ನಿಮ್ಮ ಮನೆಯು ಒಳ್ಳೆಯ ರೀತಿಯಲ್ಲಿ ಮುಗಿಯುತ್ತದೆ. ಏನೇ ಆದರೂ ನಿಮ್ಮ ಮನೆಯ ಕೆಲಸ ನಡೆಯುವಾಗ ಡೈಲಿ ಒಂದು ಸಾರಿಯಾದರೂ ವಿಸಿಟ್ ಕೊಡುವುದು ಮರೆಯಬೇಡಿ. ಮುಖ್ಯವಾಗಿ ಒಂದು ಮಾತು, 1000 ಸ್ಕ್ವೇರ್ ಫೀಟ್ ಮನೆ ಕಟ್ಟುತ್ತೀರಾ ಅಂದರೆ 1000 ಸ್ಕ್ವೇರ್ ಫೀಟ್ ಮನೆ ಕಟ್ಟುವ ಎಲ್ಲರಿಗೂ ಒಂದೇ ಥರದ ಖರ್ಚು ಆಗುವುದಿಲ್ಲ. ಒಬ್ಬರಿಗೆ 18 ಲಕ್ಷ ಆಗಬಹುದು, ಒಬ್ಬರಿಗೆ 25 ಲಕ್ಷ ಆಗಬಹುದು. ಯಾಕೆಂದರೆ ನೀವು ಕಟ್ಟುವ ಮನೆ ಯಾವ ಥರ, ಉಪಯೋಗ ಮಾಡುವ ಸಾಮಗ್ರಿಗಳು, ಫ್ಯೂಚರ್ ಪ್ಲ್ಯಾನ್, ಇನ್ನೂ ಹಲವಾರು ಕಾರಣಗಳಿಂದ ಸ್ಕ್ವೇರ್ ಫೀಟ್ ರೇಟ್ ಒಂದೊಂದು ಮನೆಗೆ ವೇರಿಯಾಗುತ್ತೆ. ಇದು ಮಾತ್ರ ಅಲ್ಲ, ಸ್ಕ್ವೇರ್ ಫೀಟ್ ರೇಟ್ ಅನ್ನೋದು ನಿಮ್ಮ ಮನೆಗೆ ಮಾತ್ರ. ಮನೆಯ ಮೇಲೆ water tank, underground sump, septic tank, compound wall, main gate, cooling tiles, front elevation, borewell ಈ ಥರದ ಅನೇಕ ಕೆಲಸಗಳು ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಸೇರುವುದಿಲ್ಲ. ಆದ್ದರಿಂದ ನಿಮ್ಮ ಮನೆ ಕಟ್ಟಲು ಕಾಂಟ್ರಾಕ್ಟರ್ಗೆ ಕೆಲಸ ಕೊಡುವಾಗಲೇ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಯಾವ ಯಾವ ಕೆಲಸಗಳು ಸೇರಿವೆ, ಯಾವ ಯಾವ ಕೆಲಸಗಳು ಸೇರುವುದಿಲ್ಲ ಅಂತ ಕೇಳಿ ತಿಳಿದುಕೊಳ್ಳಿ. ಆಗ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಸೇರದ ಕೆಲಸಗಳಿಗೆ ಯಾವ ರೀತಿಯಲ್ಲಿ ಹಣ ಕೊಡುವುದು, ದಿನದ ಕೂಲಿನ ಇಲ್ಲ ಅದಕ್ಕೆ ರೇಟ್ ಇದೆಯಾ, ರೇಟ್ ಇದ್ದರೆ ಯಾವ ಯಾವ ಕೆಲಸಕ್ಕೆ ಎಷ್ಟು ರೇಟ್ ಅಂತ ಮನೆ ಕಟ್ಟುವ ಮೊದಲೇ ಕೇಳಿ ತಿಳಿದುಕೊಂಡು ಮನೆ ಕಟ್ಟುವುದು ಒಳ್ಳೆಯದು. ಮುಖ್ಯವಾಗಿ ಕನ್ಸ್ಟ್ರಕ್ಷನ್ ಅಗ್ರಿಮೆಂಟ್ ಹಾಕಿಕೊಳ್ಳುವುದು ಓನರ್ ಮತ್ತು ಕಾಂಟ್ರಾಕ್ಟರ್ ಇಬ್ಬರಿಗೂ ಒಳ್ಳೆಯದು. ಇನ್ನೂ ಹಲವಾರು ವಿಷಯಗಳು ಇದೆ, ನೆಕ್ಸ್ಟ್ ಪಾರ್ಟಲ್ಲಿ ನೋಡೋಣ.
ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ. ಎಲ್ಲರ ಮನೆಯು ಗುಣಮಟ್ಟವಾಗಿ ಬರಲಿ, ಎಲ್ಲರ ಬದುಕಿನಲ್ಲೂ ಸಂತೋಷ ತುಂಬಲಿ. ಈ ಥರದ ಮನೆ ಕಟ್ಟುವ ಕೆಲಸದ ಬಗ್ಗೆ ಹಲವಾರು ಮಾಹಿತಿ ತಿಳಿದುಕೊಳ್ಳಲು ಗಾರೆ ಕೆಲಸ ಗಾರ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ. ನಾನು ನಿಮ್ಮ ಗಾರೆ ಕೆಲಸ ಗಾರ.